ಸ್ನೇಹಿತರೆ ನೋಡಿ, ಇಲ್ಲಿ ನಾನು ತೋಳಮಟ್ಟಿಯಲ್ಲಿ ಕಬ್ಬಿಗೆ ಔಷಧಿ ಕೊಟ್ಟಿದ್ದೆ. ಅವ್ರ ಹೆಸರು ಸುರೇಶ್ ಅಡಿಗೆ ಅಂತ. ಆ, ಹತ್ತತ್ರ ಒಂದು ಮೂವತ್ತ್ಮೂರು ಗಣಿಕೆ ಆಗಿದೆ. ಯಾಕಂದರೆ ಕಬ್ಬು ವೇಟ್ ಸಂಬಂಧ ಕಬ್ಬು ಈ ಥರ ಬಿದ್ದಿದೆ ನೋಡಿ, ಇಲ್ಲಿ ಈ ಥರ ಕಾಣ್ತಿದೆ. ಬನ್ನಿ, ಇಲ್ಲಿ ರೈತರು ಕೂಡ ಮಾತಾಡೋಣ. ಆ, ಸರ್, ನಿಮ್ಮ ಹೆಸರು ರೀ?
ಸುರೇಶ್ ಯಲ್ಲಪ್ಪ ಹೆಡ್ಗಿ.
ಹಾಂ ರೀ. ಊರು ರೀ?
ತೋಳ್ಮಟ್ಟಿ ಸರ್.
ಹಾಂ ರೀ. ನಮ್ಮ ಕಬ್ಬಿನ ಔಷಧಿ ಯಾವ ಥರ ರಿಸಲ್ಟ್ ಬಂದೈತೆ ರೀ ನಿಮ್ಗೆ?
ನಮಗೆ ಚಲೋ ಬಂದೈತೆ ಸರ್.
ಹಾಂ ರೀ.
ಕಬ್ಬು ಪಿಂಡ್ ಬಂದೈತ್ರಿ, ತೂಕ ಬರ್ತೈತ್ರಿ.
ಹಾಂ ರೀ.
ಎಲ್ಲ ಥರ ಆಗತ್ರಿ. ಕಬ್ಬು ಹಸಿರು ಬರ್ತೈತ್ರಿ, ಕರಿ ಕಲರ್ ಬಿಳು ಆಗಂಗಿಲ್ಲ ರೀ.
ಹಾಂ. ಹಾಂ ರೀ.
ರೋಗಾದಿ ಕಮ್ಮಿ ಆಕ್ಕವ್ರಿ.
ನಿಮಗೆ ಖುಷಿ ಐತ್ರಿ?
ಭಾರಿ ಖುಷಿ ಐತ್ರಿ, ಚಲೋ ಐತ್ರಿ.
ಹಾಂ ರೀ. ಟನ್ನೇಜ್ ಹೆಂಗೆ ಬರ್ಬೋದು ರೀ?
ಇದು ಟನ್ನೇಜ್ ಒಂದು ನೂರು ಟನ್ ಬೀಳ್ಬೋದು ರೀ ಎಕ್ರೆಗೆ ರೀ.
ಒಂದು ಎಕರೆಗೆ ನೂರು ರೀ.
ನೂರು.
ಹಾಂ ರೀ. ಗೊಬ್ಬರ ಯಾವ ಥರ ಹಾಕಿದಿರಿ ಹೊರಗಡೆ ಗೊಬ್ಬರ ರೀ?
ಹೊರಗಡೆ ಏನೂ ಗೊಬ್ಬರ ಹಾಕಿಲ್ಲ ಸರ್. ನಾವು ಮೂರು ಸಲ ಇದೊಂದು ಮೋದಿ ಕೇರ್ ಅಟ್ಟ ಯೂಸ್ ಮಾಡೀವಿ ರೀ.
ಮೋದಿಕದಟ್ಟ ಮೂರು ಸಲ ಯೂಸ್ ಮಾಡಿರಿ ವರ್ಷಕ್ಕೆ.
ಯೂಸ್ ಮಾಡೀವಿ ರೀ. ಹೊಳ್ಳಿ ಗೊಬ್ಬರ ಹೆಂಡಿ ಗೊಬ್ಬರ ಅಟ್ ಬಿಡ್ತೀವಿ ರೀ ಅಡಿ.
ಹಾಂ ರೀ.
ಇದನ್ನ ಅಷ್ಟೇ ವ್ಯವಸ್ಥೆ ಮಾಡೀವಿ ರೀ. ಬೀಜ ಗೊಬ್ಬರ ಒಟ್ಟ ಹೋಗುದಿಲ್ಲ ರೀ.
ಹಾಂ ರೀ. ಗಣಿಕೆ ಎಷ್ಟಿದೆ ಸರ್ ಕಬ್ಬಿಂದು?
ಇದು ಮೂವತ್ತೆರಡು ಮೂರು ತನಕ ಗಣಿಕೆ ಐತೆ ರೀ.
ಹಾಂ ರೀ. ಇದು ಎಷ್ಟನೇ ಕೊಳೆ ಸರ್ ಅದು?
ಇದು ಹಚ್ಕಬ್ರಿ ಇದು.
ಹಚ್ ಕಬ್ಬು ರೀ.
ಹ್ಞೂ.
ಹಚ್ ಕಬ್ಬು ರೀ.
ಹ್ಞೂ, ಚಲೋ ಬಂದತ್ರಿ.
ಚಲೋ ಬಂದೈತಲ್ಲ ರೀ? ಹಾಂ ಈ
ಕುಳಿನೂ ಹೊಡೆದಿವಿ ರೀ, ಕುಳಿಯಕ್ಕೂ ಚಲೋ ಬಂದತ್ರಿ.
ಹಾಂ ರೀ. ಇದು ಇನ್ನೊಬ್ರಿಗೆ ಹೇಳ್ಬೋದಲ್ಲ ರೈತರಿಗೆ?
ಹೇಳ್ಬೋದು ಹೇಳ್ಬೋದು ರೀ. ಕಬ್ಬು ರಿಸಲ್ಟ್ ಚಲೋ ಐತಿ, ಮಾಡಿ ಮಾಡಿ ಯೂಸ್ ಮಾಡ್ಬೋದು ರೀ.
ಯೂಸ್ ಮಾಡ್ಬೋದಲ್ಲ ರೀ? ಹಾಂ, ಧನ್ಯವಾದಗಳು.
Thanks.